ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಏನಿದು ವ್ಲಾಗ್ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಿಮ್ಗೆ ಈಗಾಗಲೇ ತಮ್ಮನ್ನ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ಬಾಣಂತನ ಮುಗಿಸ್ಕೊಂಡು ಅಮ್ಮನ ಮನೆಯಿಂದ ಗಂಡನ ಮನೆಗೆ ಹೋಗೋ ಟೈಮ್ ಬಂದಾಯಿತು. ಸೊ ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಇದು ಸೆಕೆಂಡ್ ಏನು ಬಾಣಂತನ ಆಗಿರೋದ್ರಿಂದ ಏನು ಇದು ಬೇರೆ ಥರ ಏನು ಸ್ಪೆಷಲಾಗಿ ಏನು ತೊಟ್ಲು ಶಾಸ್ತ್ರ ಅದು ಇದು ಅಂತೇನಿಲ್ಲ. ಇದನ್ನು ಏನು ಮೇಯ್ನಾಗಿ ತೊಟ್ಲು ತಿರುಗಾಡಿಸೋ ಶಾಸ್ತ್ರ ಅಂತ ಹೇಳ್ತಾರೆ. ಅಂದರೆ ಪಾಪು ಒಂದೇ ಕಡೆ ಇರುತ್ತಲ್ವ ಹುಟ್ದಾಗಿಂದ ಒಂಬತ್ತು ತಿಂಗಳವರೆಗೂ. ಸೊ ಇವಾಗ ಸ್ವಲ್ಪ ಜಾಗ ಬದಲಾಗಲಿ ಅಂತೇಳಿ ಈಗ ಒಂಬತ್ತು ತಿಂಗಳಿಗೆ ಅಜ್ಜಿ ಮನೆ ಕರ್ಕೊಂಡೋಗಿ ಬರುವಂಥದ್ದು. ಸೊ ಇವಾಗ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ.
ಹರಿ ಪಾಪ, ಹಾಯ್ ಹಾಯ್. ಇವತ್ತೇನು ಸ್ಪೆಷಲ್? ಏನು ಸ್ಪೆಷಲ್ ಇವತ್ತು? ಊರಿಗೆ ಹೋಗ್ತಾ ಇದ್ದೀವಿ ನಾವು. ಯಾವ ಊರಿಗೆ ಹೋಗ್ತಾ ಇದ್ದೀವಿ? ಪಾಂಡವಪುರಕ್ಕೆ ಹೋಗ್ತಾ ಇದ್ದೀವಿ. ಪಾಂಡವಪುರಕ್ಕೆ. ಏಯ್ ಗಾಡಿ ಇದು ಇದಲ್ಲ ಫುಲ್ ಹೈಲೈಟ್.
ಸೊ ಇಲ್ಲಿ ಗಾಡಿ ಓಡಿಸ್ತಾ ಇರೋದು ನನ್ನ ತಮ್ಮ. ನಮ್ಮ ಅಣ್ಣ ಧೈರ್ಯ ಮಾಡಿ ಇವನಿಗೆ ಗಾಡಿ ಬಿಸಿಲಲ್ಲಿದೆ ನೆರಳಿಗೆ ಹಾಕು ಅಂತೇಳಿ ಕೊಟ್ಟಿದ್ರು. ಸೊ ಇವನು ನೆರಳಿಗೆ ನೆರಳ ಹತ್ರ ಪಾರ್ಕ್ ಮಾಡ್ತಾ ಇದ್ದಾನೆ. ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ ನಾನು.
ಗುಡ್ ಬಾಯ್ ಕಾಣ ಅವನು, ಅವನಿಗಿಂತ ಗುಡ್ ಬಾಯ್. ಹೇಳೋದು ಮತ್ತೆ ಕೇಳ್ತಾನ ಅವನು. ಅಲ್ಲಪ್ಪ ಅಲ್ಲಪ್ಪ, ಹೇಳೋದು ಮತ್ತೆ ಕೇಳ್ತಾನ ಅವನು.
ಅವನು ಕೇಳ್ತಾನೆ ದೊಡ್ಡವನಾದ್ಮೇಲೆ.
ಗುಡ್ ಬಾಯ್ ನೀನು.
ಆಯ್ ಬನ್ನಿ, ಆ ಇರ್ಲಿ ಬನ್ನಿ.
ನಾವು ಹೋಗ್ತೀವಿ ಈಗ. ಊಟ ಮಾಡ್ಕೊ ಹೋಗ್ರಿ, ಬನ್ನಿ.
ಬಾಬಾ ಮೊನ್ನೆಯಿಂದನೂ ಅದೇ ಹೇಳ್ತಾ ಇದ್ದೀರಾ, ಬನ್ನಿ ಬೋ. ಹಾಯ್
ನೀನ್ ಬಂದ
ಹಾಯ್. ಏನೋ ನೀನು
ಕೆಮ್ಮು ಕುಡಿದಿಲ್ಲ.
ಇದಾ ಬೇಡ.
ಕೆಮ್ಮು ತರ್ಸ್ಕೊಬೇಕು ಬೇಡ.
ಸೊ ಊರಿಗೆ ಹೋಗೋಕ್ಕೂ ಮುಂಚೆ ದೇವರ ಆಶೀರ್ವಾದ ಅಂದರೆ ಮನೆ ದೇವರ ಆಶೀರ್ವಾದ ತಗೊಳ್ಳೋಣ ಅಂತೇಳಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಮನೆಯವರೆಲ್ಲ ಅಂದರೆ ನಮ್ಮ ಫ್ಯಾಮಿಲಿಯವರೆಲ್ಲ ಬರ್ತಾಯಿದ್ರು, ಎಲ್ರಿಗೂ ಹೇಳಿದ್ವಿ.
ದೇವಸ್ಥಾನ ಇದೆ.
ಊರು ತುಂಬ ದೇವಸ್ಥಾನ ಬೇಕನಲ್ಲಿ.
ತುಂಬ ಹದಿಮೂರು ದೇವಸ್ಥಾನ ನಮ್ಮ ಊರಲ್ಲಿ.
ಮಾಡ್ತಾರ.
ಓ ದೊಡ್ಡಪ್ಪ ಏನೋ ನೀರು ಹಾಕ್ತಾನ.
ಯಾರ್ಲ ಕಾರು?
ನಮ್ದು ನಾನು ಎತ್ಕೊಂಡ್ಬಿಟ್ಟಿದ್ರೆ ಸೈಕ್ ಆಗ್ಬಿಟ್ಟಿದೆ. ಚಿಕ್ಕ ತತ್ತಿದ್ದು ಇದೇನು ಬತ್ತ ಬತ್ತ ದೊಡ್ಡನೇ ಹೋಯ್ತಿದ್ಯಲ್ಲ.
ಯಾರು ಯಾರಾಗಿನ
ನೋಡಿದೆ ನೋಡಿದೆ.
ಸುಮ್ಮನಿರು, ಆರನ್ ಮಾಡಪ್ಪ ಜನರಿಗೆ.
ಇವಾಗ ಬಂದೆ.
ಏನಪ್ಪಾ ಈಗ ಈಗ ಹಾಕಿರೋದು ಗಾರೆ?
ಅವ್ರು ಹಾಕ ವೈರ್ ಹಾಕಿದ್ರಲ್ಲ, ಫಸ್ಟ್ ಒಂದು ಹಾಕಿದ್ದೆ, ಎಲ್ಲ ಚೆನ್ನಾಗಿ ಕ್ಯೂರಿಂಗ್ ಆಗಲಿ ಅಂತ.
ಹಾ ಹಾ.
ಇಲ್ಲ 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 ಬಾ, ಪೆಟ್ಟಿಲ್ಲ ಬಾ, ನಡೀತೀನಿ ಬಾ, ನಡೀತೀನಿ. ಪಪ್ಪ ಇಲ್ಲ, ಪಪ್ಪ ಇಲ್ಲ, ಬಾ ಇಲ್ಲಿ.
ಮಗ ಸಿಕ್ಕಿದ ಅವತ್ತು ಆ ಕೊಂಡೆ ತಾಕಿದ ಅಂಗಡಿ ತಾವು ಅವನೇ ಕೂಗ್ದ, ನಾವು ನಿಧಾನ ಕೊಯ್ಯೋದು.
ಪಪ್ಪ ಇಲ್ಲ ಅಂದ್ರೆ ಬರ್ಬೇಕು.
ದೇವ್ರ ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಂಡು ಅಲ್ಲಿಂದ ನಾವು ಹೊರಟಿದ್ದು ಬ್ಲೌಸ್ ಇಸ್ಕೊಂಡು ಬರೋಕ್ಕೆ. ಸ್ಟಿಚಿಗೆ ಕೊಟ್ಟಿದ್ನಲ್ಲ, ಸೊ ಆ ಬ್ಲೌಸ್ ಅವತ್ತೇ ಬೆಳಗ್ಗೆನೇ ಇಸ್ಕೊಂಡು ಬಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಕೊಟ್ಟಿದ್ದು. ಈಸ್ಕೊಂಡು ಬಂದು ಸೀರೆ ಪಿನ್ ಮಾಡಿ ಇಟ್ಕೊಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ ಸ್ಯಾರಿನ. ಸೊ ಹೋಗಬೇಕಾದ್ರೆ ಗಡಿಬಿಡಿ ಆಗಿಬಿಡುತ್ತೆ ಅಂತೇಳಿ ಅಮ್ಮ ಮತ್ತು ದೊಡ್ಡಮ್ಮ ಅಕ್ಕ ಎಲ್ಲರೂ ಅಡುಗೆ ಕಡೆ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ನಾನು ನನ್ನ ಪಾಡಿಗೆ ನನ್ನ ಕೆಲಸ ನನ್ನ ಕೆಲಸಗಳು ಮಾಡ್ಕೊತಾ ಇದ್ದೆ. ಪಾಪು ಕೆಲಸ, ನನ್ನ ಕೆಲಸಗಳು, ಅವನಿಗೆ ರೆಡಿ ಮಾಡೋದು, ನಾನು ರೆಡಿ ಆಗೋದು ಇದೇ ಆಗಿತ್ತು. ಸೊ ಅಂದರೆ ಸಪೋರ್ಟ್ಗೆ ಯಾರೂ ಇಲ್ಲ ಅಂದಾಗ ನಾನು ಈ ಥರನೇ ಪಿನ್ ಮಾಡಿಟ್ಕೊಳ್ಳೋದು. ಅವತ್ತಿನ ದಿನ ಮನಸ್ಸಲ್ಲಿ ತುಂಬ ಭಾರ ಇತ್ತು. ಬಟ್ ಆದ್ರೂ ಮೇಲ್ಮೇಲೆ ನಗುಮುಖದಿಂದನೇ ಇದ್ವಿ ಎಲ್ಲರೂ ಕೂಡ. ನನ್ನ ಮಕ್ಕಳಿಗೆ ಇಬ್ರಿಗೂ ಒಂದೇ ರೀತಿ ಡ್ರೆಸ್ನ ತರಿಸಿದ್ದು, ಬುಕ್ ಮಾಡಿ ತರಿಸಿದ್ದೆ. ಸೊ ಧೋತಿ ಅಂದರೆ ಜುಬಾ ಪೈಜಾಮ ಅಂತಾರಲ್ಲ ಆ ಥರ. ಸೊ ಅದನ್ನು ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಡ್ರೆಸ್ದು ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ. ಸೊ ನಾನು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅವನಿಗೆ ಆರು ತಿಂಗಳಿಂದ ಹನ್ನೆರಡು ತಿಂಗಳು ತರಿಸಿದ್ದೆ. ಸೊ ದೊಡ್ಡವನಿಗೆ ಬಂದು ಮೂರರಿಂದ ನಾಲ್ಕು ವರ್ಷದ ತರಿಸಿದ್ದೆ. ಸೊ ಕರೆಕ್ಟಾಗಿ ಸೈಜ್ ಕರೆಕ್ಟಾಗಿ ಬಂದಿತ್ತು. ಸೊ ಕ್ವಾಲಿಟಿನೂ ಕೂಡ ಅಂದರೆ ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅಂತ ಅನ್ನಿಸ್ತು. ಸೊ ಇಬ್ರಿಗೂ ಒಂದೇ ಥರ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕ್ವಾಲಿಟಿ. ಸೊ ನಾನು ಅನ್ಕೋತಿದ್ದೆ ಸ್ಟಿಚಿಂಗ್ಸು ಹಾಕ್ಸ್ಬೇಕಾ ಏನು, ಇಲ್ಲ ಅದೇ ಆಗುತ್ತಾ ಅಂತ. ಇಲ್ಲ, ಕರೆಕ್ಟಾಗಿ ಅವ್ರ ಸೈಜ್ಗೆ ಕರೆಕ್ಟಾಗಿ ಆಗಿತ್ತು. ಸೊ ತುಂಬ ಖುಷಿ ಆಯಿತು, ಚೆನ್ನಾಗಿ ಬಂದಿತ್ತು. ಇಬ್ಬರು ಚೆನ್ನಾಗಿ ಇಬ್ಬರು ಕೂಡ ಚೆನ್ನಾಗಿ ಕಾಣಿಸ್ತಾಯಿದ್ರು. ಎಲ್ಲರೂ ಯಾವುದೇ ಒಂದು ಫಂಕ್ಷನ್ ಅಥವಾ ಏನೋ ಒಂದು ಮನೇಲಿ ವಿಶೇಷವಾಗಿ ನಡೀತಾ ಇದೆ ಅಂದಾಗ ಒಂದು ವಾರದಿಂದನೇ ಎಲ್ಲ, ಒಂದು ಸುಮಾರು ದಿನಗಳಿಂದ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊತಾರೆ, ಎಲ್ಲ ರೆಡಿ ಮಾಡಿ ಇಟ್ಕೊತಿರ್ತಾರೆ. ಬಟ್ ನಂದೇನೆಂದರೆ ಆವತ್ತಿನ ದಿನ ಓ ನಾಳೆ ಇದೇ ಫಂಕ್ಷನ್ ಅಂದಾಗ ಇವತ್ತು ಸಂಜೆ ಇಲ್ಲ ನಾಳೆ ಬೆಳಿಗ್ಗೆ ಆ ಥರ ರೆಡಿಯಾಗುವಂಥ ಅಭ್ಯಾಸ ನಂದು. ಸೊ ಮೊದಲಿಂದನೂ ಹಂಗೆ ಬಂದುಬಿಟ್ಟಿದೆ. ಜಾಸ್ತಿ ಸಿಕ್ಕಾಪಟ್ಟೆ ಕೇರ್ಲೆಸ್ ಮಾಡಿಬಿಟ್ಟು ನಾನು ಏನೇ ಒಂದಾದ್ರೂ ಕೊನೆ ಕೊನೆಯಲ್ಲಿ ಆ ಥರ ಆ ಥರ ಮಾಡ್ಕೊಂಡು ಎಲ್ಲ ಗಲಿಬಿಲಿ ಮಾಡ್ಕೊಂಡು ಎಡವಟ್ಟು ಮಾಡ್ಕೊತೀನಿ. ಸೊ ಇದು ಒಂದು ನಂದು ಕಾಲ್ಗೆಜ್ಜೆ ಮದುವೆನಲ್ಲಿ ಗಿಫ್ಟ್ ಮಾಡಿದ್ದು ನಮ್ಮ ಅಕ್ಕ ನನಗೆ. ಸೊ ಅದನ್ನು ಇದನ್ನು ಹಾಕಿ ಆಗಲೇ ಹತ್ತತ್ರ ಒಂದು ವರ್ಷನೇ ಆಗಿತ್ತು. ಸೊ ತೆಗೆದಿಟ್ಬಿಟ್ಟಿದೆ. ಇವಾಗ ಅದನ್ನು ನೀಟಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಅಮ್ಮ ಆರ್ಯಂಗೆ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಅತ್ತೆ ಮನೆಯವರೆಲ್ಲ ಬಂದರು. ಅತ್ತೆ ಅಂದರೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿಯವರೆಲ್ಲ ಬಂದರು. ಹಾಯ್ ಚಿನ್ನಿ, ಹಾಯ್ ಚೇತು,
ಯಾಕೋ ಬೇಡ ಅಂತವನೆ.
ಕುತ್ಕೊಳ್ಳಿ.
ಇವನು ಕೊಡ್ರಿ. ಮುಂದಕ್ಕೆ ಬರ್ಬೇಕು ನೀನು, ಪಾಪ ಮುಂದಕ್ಕೆ ಹೋಯ್ತಾನೆ. ನೀನ್ ಹಿಂದಕ್ಕೆ ಬರ್ಬೇಕು ಇವಾಗ. ಕರೀಲಿ.
ಅವನು ಹೋಗೇ ಇಲ್ಲ, ಅವನು ಕುಡ್ದವನು ಅವಾಗಲೇ ಕುಡ್ದವನೇ ಕುಡ್ದವನೆ.
ಜ್ಯೂಸು ಕಪ್ಪ ರೀ.
ಕುತ್ಕೋ, ಮಾತಾಡು. ಹಾಂ ಹಾಂ
ಅಲ್ಲಿ ಬಾಯಿಗೆ ಇದು ಪೌಡರ್ ಹಾಕೊಂಡು.
ಯಾರ್ಯಾರ ಏನೋ ಹಂಗಲ್ಲ ಹಾಕೋಬಾರ್ದು. ಜ್ಯೂಸ್ ಕುಡಿಲಿಲ್ವಾ?
ಈ ಕೈಗೂ ಒಂದ್ ದಾರ. ಕುಡಿಯಾ?
ಹಾಂ.
ಇಸ್ಕೋ.
ಸೊ ಈ ಒಂದು ಕಾಲ್ಗೆಜ್ಜೆನ ತುಂಬ ಜನ ಅಂದರೆ ನೋಡಿದವರೆಲ್ಲ ತುಂಬ ಇಷ್ಟಪಟ್ಟಿದ್ರು. ಸೊ ಡಿಸೈನ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ ನನಗೂ ತುಂಬ ಇಷ್ಟ ಆಯಿತು. ಸೊ ಅದನ್ನು ಇವಾಗ ವೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೊತ್ತು ನಾನೆಲ್ಲ ವೇರ್ ಮಾಡುವಂಥ ವಸ್ತುಗಳನ್ನ ನೋಡಿದ್ರೆ ಇವಾಗ ಏನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಚಿಕನ್ ಚಾಪ್ಸು ಮತ್ತು ಖೀರು, ಮಟನ್ ಗೊಜ್ಜು ಮತ್ತು ಮಟನ್ ಸಾಂಬಾರು, ಅದಕ್ಕೆ ರೈಸು, ಮುದ್ದೆ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲವೂ ಇತ್ತು. ಸೊ ಒಂದು ಮೊಟ್ಟೆ. ಇದಿಷ್ಟು ಇವತ್ತಿನ ಒಂದು ಊಟ. ಸಿಂಪಲ್ ಆದ್ರೂ ಚೆನ್ನಾಗಿತ್ತು ಎಲ್ಲವೂ ಕೂಡ. ಇವಾಗ ಊಟ ಮುಗಿಸ್ಕೊಂಡು ನಾನು ರೆಡಿಯಾಗೋ ಟೈಮ್ ಬಂತು.
ಬಾಯ್ ಬಾಯ್.
ಬಾಯ್ ಬಾಯ್.
ಯಾರು ಬಂದ್ರು ಹೋಗುದಿಲ್ಲ ಅಂತ ಹೇಳವ್ನೆ. ಬಂದ್ರೆ ಆಸೆ ಆಯ್ತದಲ್ಲ. ಬರ್ತೀನಿ ಅಂತಾನೆ. ಮುಚ್ಕರ ಮಲ್ಕೊಟ್ರಲ್ಲ ಅವರು.
ಸೊ ಅಂತೂ ಇಂತೂ ಹೊರಡೋ ಟೈಮ್ ಬಂತು. ಕೊನೆಗೆ ನನ್ನ ಮಗ ತುಂಬ ಅಳಕ್ಕೆ ಶುರು ಮಾಡ್ದ, ದೊಡ್ಡ ಮಗ. ನಾನು ಬರಲ್ಲ, ಇಲ್ಲಿರಲ್ಲ, ಬರ್ತೀನಿ ಅಮ್ಮನ ಜೊತೆ ಅಂದ್ಬಿಟ್ಟು. ಅಂದರೆ ನಮ್ಮ ಎಲ್ಲ ಇದ್ವಲ್ವ ಮಕ್ಕಳೆಲ್ಲ, ಚಿನ್ನಿ ಚೇತು ನಾವೆಲ್ಲ ಅಪ್ಪ ನಾವೆಲ್ಲ ಇದ್ವಲ್ಲ. ಸೊ ಅವನು ಒಬ್ಬನೇ ಆಗ್ಬಿಡ್ತೀನಿ ಅನ್ನೋದು ಅವನಿಗೆ ಭಯ ಶುರು ಆಗ್ಬಿಟ್ಟು ಅಳಕ್ಕೆ ಶುರು ಮಾಡ್ದ. ಆವಾಗ ಎಲ್ಲ ಸಮಾಧಾನ ಮಾಡಿಬಿಟ್ಟು ಪಪ್ಪ ನಾವಿರ್ತೀವಿ ಅಂದ್ಬಿಟ್ಟು ಅಮ್ಮ ಒಬ್ಬರೇ ಇರ್ತಾರೆ ಅಂತೇಳಿ ಅವನ್ನ ಕರ್ಕೊಂಡು ಹೋಗಿರಲಿಲ್ಲ ನಾನು, ಇಲ್ಲೇ ಬಿಟ್ಬಿಟ್ಟು. ನಾವು ಮಾತ್ರ ಹೊರಟ್ವಿ.
ಅವನಿಗೆ ಎಷ್ಟೇ
ಕನ್ವಿನ್ಸ್ ಮಾಡಿದ್ರು, ಫೋನ್ ಕೊಡ್ತೀನಪ್ಪ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಐಸ್ ಕ್ರೀಮ್ ಕೊಡಿಸ್ತೀನಿ, ಏನೇ ಮಾಡಿದ್ರು ಒಪ್ತಾನೆ ಇರಲಿಲ್ಲ. ಕೊನೆಗೆ ಇವರೆಲ್ಲ ಪೂಸಿ ಹೊಡೆದ್ರು, ಯಾರಿಗೂ ಬಗ್ಲಿಲ್ಲ. ಬಪ್ಪ ನೀನು ಯಾರ ಮಾತು ನೀನು ನಂಗೆ ನೈಸ್ ಹೊಡೆದ್ರೆ ಯಾರ ಮಾತು ಕೇಳಲ್ಲ ಅಂದ್ಬಿಟ್ಟು ಎತ್ತಿ ನನ್ನ ತಮ್ಮನ ಕೈಲಿ ಕೊಟ್ಟೆ, ಕರ್ಕೊಂಡು ಹೋಗಪ್ಪ ನೀನು ಬಸ್ ಸ್ಟ್ಯಾಂಡ್ ಹತ್ರ, ಏನಾದರೂ ತಿಂಡಿ ಕೊಡಿಸು, ಅಷ್ಟಾಗಿ ನಾವು ಹೊರಡ್ತೀವಿ ಅಂದ್ಬಿಟ್ಟು. ಸೊ ಏನೇ ಮಾಡಿದ್ರು ಬಿಡಲಿಲ್ಲ. ಆಮೇಲೆ ಅವನು ಕರ್ಕೊಂಡು ಹೋದ, ನಾವು ಪಾಡಿಗೆ ನಾವು ಈ ಕಡೆ ಬಂದ್ವಿ.
ಬಾಯ್.
ಸೊ ನೋಡೋದಲ್ಲ, ಇದಿಷ್ಟು ಇವತ್ತಿನ ಒಂದು ವ್ಲಾಗ್, ಅಂದರೆ ಅವತ್ತಿನ ಒಂದು ವ್ಲಾಗ್. ಇದು ಆಲ್ರೆಡಿ ನಡೆದೋಗಿದೆ, ಇವತ್ತು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಚಪ್ಪ.
ಹ್ಞೂ.
ಮತ್ತೆ ನಾವು
ಚಪ್ಪಲಿ ಬಿಟ್ಬಿಟ್ಟು.
ತಟ್ಟೆ ತಟ್ಟೆ ಐದು ರೂಪಾಯಿ ತಟ್ಟೆ.
ಲೈಟ್ ಹಾಕುತ್ತೆ.